ಇಂತಹ ಸುದ್ದಿಗಳನ್ನ ಮಾಡೋದಕ್ಕೆ ಮೀಟ್ರು ಬೇಕು. ಹತ್ತು ವರ್ಷದ ಹಿಂದೆಯೇ ಕಾನ್ಫಿಡೆಂಟ್ ಗ್ರೂಪ್ನ ಕರ್ಮಕಾಂಡ ಬಯಲಿಗೆಳೆದಿದ್ದ DK Ravi. ನಲವತ್ತೆಂಟು ಎಕರೆ ಸರ್ಕಾರಿ ಜಾಗ, ಗಾಲ್ಫ್ ಕ್ಲಬ್, ಪ್ರಭಾವಿ ಶಾಸಕ, ಸಚಿವರು. DK Ravi ಆತ್ಮಹತ್ಯೆ, ಸಿಜೆ ರಾಯ್ ಆತ್ಮಹತ್ಯೆ, ಏನಿದು ಪರಮಾತ್ಮನ ಮರ್ಮ?
ಕೋಲಾರ ಜನಕ್ಕೆ ಅನುಕೂಲ ಆಗುವಂತ ನಾನು ಫೈಟ್ ಮಾಡ್ತಾ ಇದ್ದೀನಿ. ರೆಕಾರ್ಡ್ ಎಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಮೂಲ ರೆಕಾರ್ಡ್ ನಮ್ಮದೇ ಇದೆ. ಸರ್ಕಾರಿ ಗುಡ್ಡ ಯಾರಪ್ಪನ ಸೊತ್ತದು? ಸರ್ಕಾರಿ ಭೂಮಿಯನ್ನು ಕಬಳಿಸಿದ್ದಾರೆ. Confident ಬೋಗಸ್ ರೆಕಾರ್ಡ್ ಕ್ರಿಯೇಟ್ ಮಾಡಿಬಿಟ್ಟು ಸರ್ಕಾರಿ ಭೂಮಿಯನ್ನು ಕಬಳಿಸಿದ್ದಾರೆ. ಅದು ಚಾಂಪಿಯನ್ಸ್ ಗ್ರೂಪ್ ಏನದು ಗಾಲ್ಫ್ ಕೋರ್ಸ್ ಇದೆಯಲ್ಲ, ಕಾನ್ಫಿಡೆಂಟ್ ಗ್ರೂಪ್. ಒಂದು ಒಂದು ಸರ್ವೆ ನಂಬರು ಹದಿನೇಳು ಎಕರೆ, ಇನ್ನೊಂದು ಸರ್ವೆ ನಂಬರು ಮೂವತ್ತು ಎಕರೆ. ಕೋಲಾರ ಜನಕ್ಕೆ ಅನುಕೂಲ ಆಗುವಂತ ನಾನು ಫೈಟ್ ಮಾಡ್ತಾ ಇದ್ದೀನಿ. ರೆಕಾರ್ಡ್ ಎಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಮೂಲ ರೆಕಾರ್ಡಲ್ಲಿ ನಮ್ಮದೇ ಇದೆ. ಸರ್ಕಾರಿ ಗುಡ್ಡ ಯಾರಪ್ಪನ ಸೊತ್ತದು? ಕೆರೆ ಕುಂಟೆ ನಿಮಗೆ ತಾನೇ ಬೇಕದು, ಯಾರೋ ಒಬ್ಬನ ಸೊತ್ತಲ್ಲ ಅಲ್ವಾ? ಈಗ ಅದರಲ್ಲೂ ಒಂದು ಸರ್ವೆ ನಂಬರ್ ಇನ್ನೊಂದು ಹುರಿದು ಕಾಂಪೌಂಡ್ ಹಾಕಿ ಅದು ಕೋರ್ಟ್ ವಿಚಾರಕ್ಕೆ ಬಂದಿಲ್ಲ ಅದು.
Audio Jungle.